ನಮಸ್ಕಾರ, ನಾವು ಖಾಸಗಿ ಶಿಕ್ಷಕರ ಕಡೆಯಿಂದ ಮಾತಾಡ್ತಾ ಇದ್ದೀವಿ. ಈ ಸರಿ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಬೆಂಬಲವನ್ನು ಸಂಪೂರ್ಣವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಡೆಗೆ ಕೊಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ನಮ್ಮ ಪ್ರಧಾನಿಯವರು ಇಷ್ಟು 10 ವರ್ಷಗಳ ಕಾಲ ನಮ್ಮ ದೇಶಕ್ಕೆ ಮಾಡಿರುವಂಥ ಸೇವೆ ಆಗಿರ್ಬೋದು, ಅದು ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಜುಕೇಷನಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆ್ಯಂಡ್ ಅವ್ರ ಕಡೆಯಿಂದ ಬಂದಿರುವಂಥ ಡಿಫೆನ್ಸ್ಗೆ ಸಪೋರ್ಟ್ ಮಾಡಿರೋದಾಗಿರ್ಬೋದು, ಡಿಫೆನ್ಸ್ಗೆ ಸಪ್ರೇಟ್ ಬಡ್ಜೆಟ್ ಮಾಡಿರೋದಾಗಿರ್ಬೋದು, ತುಂಬಾ ಅನುಕೂಲ ಆಗಿದೆ. ಅದೇ ರೀತಿ ನಮ್ಮ ಸುಧಾಕರ್ ಅವ್ರ ಮೇಲೆ ಸಹ ತುಂಬಾ ನಮ್ಗೆ ಅಭಿಮಾನ ಇದೆ. ಯಾಕಂದರೆ ಅವರು ಚಿಕ್ಕಬಳ್ಳಾಪುರ ರೈತರಿಗೆ ನೀರು ಕೊಟ್ಟಿದ್ದಾರೆ, ಮಕ್ಕಳಿಗೆ ಓದ್ಕೊಳ್ಳೋಕ್ಕೆ ಒಂದು ಮೆಡಿಕಲ್ ಕಾಲೇಜಿಂದ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರದ್ದು ಒಂದು ಸ್ವಂತ ಸಂಸ್ಥೆಗಳಿದೆ, ಎಜುಕೇಷನಲ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ನಾವು ಖಾಸಗಿ ಶಿಕ್ಷಕರಿಗೆ ಸಂಬಳ ಬರದೇ ಇದ್ದಾಗ ಕೋವಿಡ್ ಟೈಮಲ್ಲಿ ಪ್ರತಿ ಮನೆಗೂ ಕಿಟ್ ಕೊಟ್ಟಿದ್ದಾರೆ ಪಾಪ. ಅಂದರೆ ಅಲ್ಲಿ ಜಾತಿ ನೋಡಲಿಲ್ಲ, ಭೇದ ಭಾವ ನೋಡಲಿಲ್ಲ, ತಿನ್ನಕ್ಕೆ ಊಟ ಇಲ್ದಿರೋ ಟೈಮಲ್ಲಿ ಊಟ ಕೊಟ್ಟಿರುವಂಥ ಮಹಾನ್ ಭಾವರು. ಅಂತವ್ರಿಗೆ ನಾವು ನಮ್ಮ ಸಪೋರ್ಟ್ನ ತಿಳಿಸ್ತಾ ಇದ್ದೀವಿ. ನಮ್ಮ ಕೈಯಲ್ಲಿ ಆಗುವಷ್ಟು ಅವ್ರಿಗೆ ಬೆಂಬಲವನ್ನು ಘೋಷಿಸಿ ಅವ್ರನ್ನ ಗೆಲ್ಲೋ ಥರ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.